Hi guys, I am Gayana Priya and welcome back to my channel. Kushal ನಗರಲ್ಲಿ golden temple ನೋಡಿಕೊಂಡು ಸ್ವಲ್ಪ ರೆಸ್ಟ್ ಮಾಡಿ next day Dubare elephant camp and river ರಾಫ್ಟಿಂಗಿಗೆ ಹೊರಟ್ವಿ. ಅಲ್ಲಿ ಹೋದ್ಮೇಲೆ ಗೊತ್ತಾಯಿತು ಗೈಸ್, ಎಲಿಫೆಂಟ್ ಕ್ಯಾಂಪ್ ಇಲ್ಲ, ಓನ್ಲಿ ರಿವರ್ ರಾಫ್ಟಿಂಗ್ ಇದೆ ಅಂತ.
ಗೈಸ್, ರಿವರ್ ರಾಫ್ಟಿಂಗಿಗೆ ಈಗ ರೀಚ್ ಆದ್ವಿ. ಸೊ ನೋಡೋಣ ಎಷ್ಟು ಎಂಜಾಯ್ಮೆಂಟ್ ಇದೆ ಅಂತ. ಗೈಸ್, ನಾವು ರಿವರ್ ರಾಫ್ಟಿಂಗ್ ಮಾಡೋಣ ಅಂತ ಬಂದಿದ್ದೀವಿ ಇವಾಗ. ಸೊ ನಮ್ಮ ಬ್ರದರ್ ಕೂಡ ಆನ್ the way ಬರ್ತೀವಿ ಅಂತ ಅಂದರು. ಸೊ ಅವರಿಗೋಸ್ಕರ ನಾವು ವೇಟ್ ಮಾಡ್ತಾ ಇದ್ದೀವಿ. Guys, rafting per head 800 ಅಂತೆ. So 2 hours 7 kilometre. So ನೋಡೋಣ, ನಮ್ಮ ಬ್ರದರ್ಸ್ಗೋಸ್ಕರ ನಾವು ವೇಟ್ ಮಾಡ್ತಾ ಇದ್ದೀವಿ. So let's see.
ಆದರೆ ಇಲ್ಲಿ ಸಿಕ್ಕಾಪಟ್ಟೆ ರಶ್ ಅಂತೆ. ಬಟ್ ನಾವು ಹೋಗಿದ್ದ ಟೈಮಲ್ಲಿ ಯಾವ ರಶ್ ಇರಲಿಲ್ಲ, ಯಾವ ಕ್ಯೂ ಇರಲಿಲ್ಲ. ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ ವ್ಯೂ.
Back pant.
ನನ್ನ ಲೈಫಲ್ಲೇ ಫಸ್ಟ್ ಟೈಮ್ ನಾನು ಈ ಥರ ನೀರಲ್ಲಿ ಇಳ್ದಿರೋದು. ಅಂದರೆ ನೆಲನೇ ಸಿಗಲ್ಲ, ಸಿಕ್ಕಾಪಟ್ಟೆ ಹೆದರ್ಕೊಂಬಿಟ್ಟೆ ನಾನು.
Guys, river rafting ಮುಗೀತು. ಸೊ ಎಷ್ಟು ಚೆನ್ನಾಗಿತ್ತು ಅಂದರೆ ಸೂಪರ್ ಎಕ್ಸ್ಪೀರಿಯನ್ಸ್, ಭಾಳ ಚೆನ್ನಾಗಿತ್ತು. ವರು ಅಂತೂ ಬಿದ್ದೇ ಬಿಟ್ಟ ನೀರಲ್ಲಿ, ಬಿದ್ದೇ ಬಿಟ್ಟ ನೀರಲ್ಲಿ. ತುಂಬ ಡೇಂಜರಸ್, ಬಟ್ ಲೈಫ್ ಜಾಕೆಟ್ ಇದ್ರೆ ಭಾಳ ಸೇಫ್, ಭಾಳ ಸೇಫ್ ಆಗಿರ್ತೀವಿ. ಲೈಫ್ ಜಾಕೆಟ್ ಏನಾದರೂ ಇಲ್ಲ ಅಂದರೆ ಮುಗೀತು ಕತೆ ಅಂತಾನೆ ಅರ್ಥ. ಸೊ ಇವಾಗ ರಿವರ್ ರಾಫ್ಟಿಂಗ್ ಮುಗೀತು, ಈಗ ಡೈರೆಕ್ಟ್ ರೆಸಾರ್ಟಿಗೆ ಹೋಗ್ತಾ ನಮ್ಮ ಜೊತೆಗೆ ನಮ್ಮ ಅಣ್ಣ ಆ್ಯಂಡ್ ನಮ್ಮ ಅತ್ತಿಗೆನೂ ಇದ್ದಾರೆ ಆ್ಯಂಡ್ ಅಸ್ತುನೂ ಇದ್ದಾರೆ. ಸೊ ಈಗ ವರುಣ್, ಇಲ್ಲಿ ಬಂದರೆ ರಿವರ್ ರಾಫ್ಟಿಂಗ್ ಮಾಡಲೇಬೇಕು ಅಲ್ವಾ?
ಮಾಡೇ ಮಾಡಬೇಕು, ಸಖತ್ತಾಗಿದೆ.
ಎಷ್ಟು ಎಷ್ಟು ಡೇಂಜರಸ್ ಅಂದರೆ ಆ ಡೇಂಜರ್ ಜೀವದ ಜೊತೆ ಆಟ ಆಡ್ತೀವಿ ನಾವು. ಬಟ್ ಅಷ್ಟು ಲೈಫ್ ಜಾಕೆಟ್ ಇಲ್ಲ ಅಂದರೆ ಮುಗೀತು. ಮಳೆ ಮಳೆ ಬರ್ತಾ ಇದೆ, ಸಿಕ್ಕಾಪಟ್ಟೆ ಮಳೆ, ರೋಡೇ ಕಾಣ್ತಾ ಇಲ್ಲ ವಿತ್ ಫಾಗ್. ಗೈಸ್, ರೋಡ್ ನೋಡಿ ಹೇಗಿದೆ. ವಾವ್, ರೆಸಾರ್ಟ್ಗೆ ಹೋಗೋ ರೋಡು ಸಖತ್ತಾಗಿದೆ ಅಲ್ವಾ ಬರು? ಗೈಸ್, ನಾವು ಇವಾಗ ಎಂಟ್ರೆನ್ಸ್ ಆಗ್ತಾ ಇದೀವಿ ರೆಸಾರ್ಟ್ಗೆ.
ಗೈಸ್, ಫೈನಲಿ ರೆಸಾರ್ಟ್ಗೆ ರೀಚ್ ಆದ್ವಿ. Welcome ಮಾತ್ರ ತುಂಬ ಚೆನ್ನಾಗಿ ಮಾಡಿದ್ರು, ನನಗೆ ತುಂಬಾ ಇಷ್ಟ ಆಯಿತು. ಚೆಕ್ ಇನ್ ಫಾರ್ಮ್ಯಾಲಿಟೀಸ್ ಎಲ್ಲ ಮುಗಿಸ್ಕೊಂಡು ರೂಮ್ ಚೆಕ್ ಇನ್ ಆದ್ವಿ. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ರೂಮ್ ಟೂರ್ ಕೂಡ ಮಾಡಿದ್ದೀನಿ. ಸೊ ಇನ್ ಡೀಟೇಲ್ ಟೂರ್ ಏನಿದೆ ಅದು ನನ್ನ ನೆಕ್ಸ್ಟ್ ವೀಡಿಯೋದಲ್ಲಿ ಬರುತ್ತೆ. ಸೊ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಸೊ ಅಷ್ಟೇ ಗೈಸ್, ಮತ್ತೆ ಸಿಗ್ತೀನಿ ನನ್ನ ನೆಕ್ಸ್ಟ್ ವ್ಲಾಗಲ್ಲಿ. So bye, take care.